Bengaluru ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ Bengaluru ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಶಾಂತಿನಗರ ವಿಧಾನಸಭಾ ಶಾಸಕರು ಹಾಗೂ ಜನಪ್ರಿಯ ನಾಯಕ, ಬಡವರ ಆಶಾಕಿರಣ, ಸದಾ ಹಸನ್ಮುಖಿ, ನೊಂದವರ ದಾರಿದೀಪ ಎನ್ಎ ಹ್ಯಾರಿಸ್ ಅವರ ಮಾರ್ಗದರ್ಶನದಲ್ಲಿ ಜೋಗುಪಾಳ್ಯ ವಾರ್ಡ್ ಸಮಿತಿಯ ನೂತನ ಸದಸ್ಯರ ಪದಗ್ರಹಣ ಕಾರ್ಯಕ್ರಮವನ್ನು ದೊಂಬಲೂರಿನ ಶಾಸಕರ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜೋಗುಪಾಳ್ಯ ವಾರ್ಡ್ ಸಮಿತಿಯ ನೂತನ ಅಧ್ಯಕ್ಷರಾಗಿ ಎನ್ ಅಭಿಷೇಕ್ ಅವರನ್ನ ಹಾಗೆ ಉಪಾಧ್ಯಕ್ಷರನ್ನಾಗಿ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಿ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ವಾರ್ಡ್ನ ನೂತನ ಸದಸ್ಯರಿಗೆ ಪ್ರಮಾಣ ಪತ್ರವನ್ನ ನೀಡಲಾಯಿತು.
ಪಾಳ್ಯದ ವಾರ್ಡ್ ಅಧ್ಯಕ್ಷರಾಗಿ ಮತ್ತು ಪದಾಧಿಕಾರಿಗಳನ್ನ ಸೆಲೆಕ್ಷನ್ ಮಾಡಿದ್ದೀರಾ?
ಇವತ್ತು ನಮ್ಮ ಜೋಗಪಾಳ್ಯದಲ್ಲಿ ಹೊಸ ವಾರ್ಡ್ ಅಧ್ಯಕ್ಷರನ್ನ, ನಮ್ಮ ಅಭಿನ ಹೊಸ ವಾರ್ಡ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಈಗಾಗಲೇ ಆಗಿತ್ತು. ಇವತ್ತು ಕಾರ್ಯಕ್ರಮ ಮಾಡಿ ಅವರಿಗೆ ಪತ್ರವನ್ನು ಕೊಡುವಂಥ ಕೆಲಸ, ಜೊತೆಗೆ ಅವ್ರ ಫುಲ್ ಕಮಿಟಿನ ಕೂಡ ಇವತ್ತು ನಾವೆಲ್ಲ ಪದಾಧಿಕಾರಿಗಳಿಗೂ ನೇಮಕ ಪತ್ರವನ್ನು ಕೊಟ್ಟಿದ್ದೀವಿ. ಸೊ ಹೊಸ ಕಮಿಟಿ ಮಾಡಿದ್ದೀವಿ ಜೋಗಪಾಳ್ಯದಲ್ಲಿ. ಎಲ್ಲ ಸಂಘಟನೆನ ಸ್ವಲ್ಪ ಪುನರ್ ಇದು ಮಾಡುವಂಥ ಕೆಲಸ ಆಗುತ್ತೆ. ಅದು ಪ್ರತಿ 2-2 ವರ್ಷ 4 ವರ್ಷಕ್ಕೆ ನಾವು ಮಾಡ್ತಾ ಇರ್ತೀವಿ. ಅದೇ ಆ ಥರ ಇವತ್ತು ಮಾಡಿದ್ದೀವಿ. ಅಭಿ ಯುವಕ ಒಳ್ಳೆ ಕೆಲಸ ಮಾಡ್ತಾನೆ ಅನ್ನೋ ನಂಬಿಕೆಯನ್ನು ಇಟ್ಕೊಂಡು ಅಭಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ.
ಸರ್, ಈಗ ಜೋಗುಪಾಳ್ಯದಲ್ಲಿ ಇದು ಮುಂಚೆ ಆಗಿದ್ದ ಚುನಾವಣೆಗಳಲ್ಲಿ ಏನು ಕಾಂಗ್ರೆಸ್ಗೆ ಕಡಿಮೆ ಓಟ್ ಬರ್ತಿತ್ತು ಅಂತ ಒಂದು ಇದೆ. ಸೊ ಆ ಥರ ಡ್ರಾಬ್ಯಾಕು ಲೂಪ್ ಹೋಲ್ಸ್ ಏನಾರು ಇದೆಯಾ? ಆ ಥರ ಸಲಹೆಗಳೇನಾದ್ರು ಕೊಡ್ಬೋದಾ ಮುಂದೆ ಬರುವಂಥ?
ಇಲ್ಲ, ನಮಗೆ ಜೋಗಪಾಳ್ಯ ಬೆಂಗಳೂರಲ್ಲಿ ಓಟ್ ಕಡಿಮೆ ಬಂದಿದೆ, ಅದು ಸತ್ಯನೇ. ಬಟ್ ಅದು ಬೇರೆ ಬೇರೆ ಕಾರಣದಿಂದ ಇವತ್ತು ಒಬ್ಬ ಯುವಕನಿಗೆ ನಾವು ಅಧ್ಯಕ್ಷನಾಗಿ ಮಾಡಿರೋದ್ರಿಂದ ಅಲ್ಲೊಂದು ಬದಲಾವಣೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆಮೇಲೆ ಒಳ್ಳೆಯ ಒಂದು ಕಾರ್ಯ, ಒಳ್ಳೆ ಕೆಲಸ ಮಾಡುವಂಥ ಅಭಿ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ನನಗಿದೆ. ಹಾಗಾಗಿ ಅವ್ರಿಗೊಂದು ಅವಕಾಶ ಸಿಗಬೇಕು, ಮುಂದಕ್ಕೆ ಅವರು ಬೆಳಿಬೇಕು, ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ದೀವಿ. ಅದು ಅವರು ಯಾವ ಥರ ಅವಕಾಶವನ್ನು ಉಪಯೋಗಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಇರುತ್ತೆ ಬಾಕಿ.
ಸರ್, ಕೊನೆಯದಾಗಿ ಉಪಚುನಾವಣೆಯಲ್ಲಿ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಬಾಕಿದೆ. ಅದರಲ್ಲಿ ಏನು ಚನ್ನಪಟ್ಟಣದಲ್ಲಿ ತಾವು ಕೂಡ ಸಾಕಷ್ಟು ಓಡಾಡಿದ್ರಿ ಅನ್ನೋ ಮಾತು ಬರುತ್ತೆ. ಇವತ್ತು ಕೃತಜ್ಞತಾ ಸಭೆ ಅಂತ ಮಾಡಿಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವರೇ ಇದು JDSನ ಜೀವಾಳ, ಅವರೇ ಒಬ್ಬರೇ ಜೀವಾಳ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು.
ನಾನು ಅವ್ರ ಬಗ್ಗೆ ಏನು ಮಾತಾಡೋಕೆ ಹೋಗಲ್ಲ. 3 ಕ್ಷೇತ್ರ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. 3 ಕ್ಷೇತ್ರದ ಮತದಾರರಿಗೆ ಧನ್ಯವಾದ. ಹಾಗೂ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಕಾರ್ಯಕ್ರಮಗಳು ಕಾರ್ಯರೂಪಕ್ಕೆ ತಂದಿರುವಂಥವು, ನಾವು ಕೊಟ್ಟಂಥ ಗ್ಯಾರಂಟಿ ಚುನಾವಣೆ ಆಗಿದ ತಕ್ಷಣನೇ ಜನಕ್ಕೆ ತಲುಪಿಸುವಂಥದ್ದು, ಇವನ್ನೆಲ್ಲ ನೋಡಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು. ಇವರೆಲ್ಲ ಕಾರ್ಯ ರೂಪ ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದು ನೋಡಿ ಜನ ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಕೃತಜ್ಞತೆ. ಬಾಕಿ ಇರೋರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಅವ್ರಿಗೆ ಜನನೇ ಏನು ಹೇಳ್ಬೇಕು ಹೇಳಿದಾರೆ, ಅಲ್ಲಿ ನಾವು ಯಾಕೆ ಹೇಳೋದು?
Okay, thank you sir.
ಈ ಕಾರ್ಯಕ್ರಮದಲ್ಲಿ Bengaluru ಜಿಲ್ಲಾ ಪೂರ್ವ ವಿಭಾಗದ ಅಧ್ಯಕ್ಷರಾದ ನಂದಕುಮಾರ್, ದೊಮ್ಮಲೂರು ಬ್ಲಾಕ್ನ ಅಧ್ಯಕ್ಷರಾದ MP Muniraju, ಮಾಜಿ ಅಧ್ಯಕ್ಷರಾದ ಕೆ ರಮೇಶ್ ರೆಡ್ಡಿ, ಇತರೆ ವಾರ್ಡ್ನ ಅಧ್ಯಕ್ಷರು ಹಾಗೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮೊದಲಿಗೆ ಈ ಮೂರು ಉಪ ಚುನಾವಣೆಗಳಲ್ಲಿ ಗೆದ್ದಿದ್ದು ಎಲ್ಲ ನಮ್ಮ ಕಾರ್ಯಕರ್ತರುಗಳು. ನಾವು ಆಗ್ಲೇ ಹೇಳಿದಾಗೆ ಬೂತ್ ಮಟ್ಟದಲ್ಲಿ, ಗ್ರಾಸ್ ರೂಟ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರುಗಳು, AICC ಮುಖಂಡರು ಮತ್ತು KPCC ಮುಖಂಡರುಗಳು ಎಲ್ಲರೂ ಸೇರಿ ಒಟ್ಟಾರೆ ಯಾವುದೇ ವ್ಯತ್ಯಾಸ ಇಲ್ಲದೆ, ಕಾರ್ಯಕರ್ತ ಮುಖಂಡ ಅಂತ ಡಿಫ್ರೆನ್ಸಸ್ ಇಲ್ಲದೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಲಿದ್ದಕ್ಕೆ ನಮ್ಗೆ ಈ ಒಂದು ಯಶಸ್ಸು ಸಿಕ್ಕಿದೆ. ಅದಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೂ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು. ಮತ್ತೆ ಈ ಒಂದು Bengaluru ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಡಿಯಲ್ಲಿ ಶಾಂತಿನಗರ ಕ್ಷೇತ್ರವನ್ನು ಬರ್ತಾ ಇದೆ. ಶಾಂತಿನಗರ ಕ್ಷೇತ್ರ ಅಂದ ಕೂಡಲೇ ತಮ್ಗೆಲ್ಲರಿಗೂ ಗೊತ್ತಿದೆ. ಶಾಂತಿನಗರ ಕ್ಷೇತ್ರ ಅಂದ ಕೂಡಲೇ NA Haris ಅವರ ಮುಖ್ಯತ್ವ, ಅದು ಅವರ ನಾಯಕತ್ವ, ಅವರ ಒಂದು ಮಾರ್ಗದರ್ಶನ. ಇಲ್ಲಿ ಈಗೇನು KPCC ಆದೇಶ ನಡೀತಾ ಇದೆ, ಈಗ ಹೊಸದಾಗಿ ಅಧ್ಯಕ್ಷರುಗಳು, ಹೊಸದಾಗಿ ಪದಾಧಿಕಾರಿಗಳನ್ನು ನೇಮಕಾತಿ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಶಾಂತಿನಗರ ಕ್ಷೇತ್ರದಲ್ಲೂ ಕೂಡ ಎರಡೂ ಕ್ಷೇತ್ರಗಳಲ್ಲಿ, ಎರಡೂ ಬ್ಲಾಕ್ನಲ್ಲಿ ಶಾಂತಿನಗರ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಮತ್ತೆ ಏನು Bengaluru ಬ್ಲಾಕ್ ಕಾಂಗ್ರೆಸ್ ಕಮಿಟಿಗಳು ಇದೆ. ಅದು ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳಾದ ಶಿವಕುಮಾರ್ ಮತ್ತೆ Bengaluru ಲ್ಲಿ ಬ್ಲಾಕ್ ಅಧ್ಯಕ್ಷರಾದ ಮುನ್ರಾಜಣ್ಣ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಅದೇ ನಿಟ್ಟಿನಲ್ಲಿ 7 ವಾರ್ಡ್ ಅಧ್ಯಕ್ಷರುಗಳು ಏನಿದ್ದಾರೆ, ನಾಯಕತ್ವ ನಮ್ಮ ಹ್ಯಾರಿಸ್ ಸರ್ ಅವರ ಒಂದು ಲೀಡರ್ಶಿಪ್ ಅಲ್ಲಿ ಎಲ್ಲರೂ ಆಕ್ಟಿವ್ ಆಗಿರುವಂತವ್ರು ವಾರ್ಡ್ ಅಧ್ಯಕ್ಷರುಗಳಾಗಿದ್ದಾರೆ. ಈಗ ರೀಸೆಂಟ್ ಆಗಿ ಏನು ವಾರ್ಡ್ ಅಧ್ಯಕ್ಷರುಗಳ ನೇಮಕಾತಿ ಆಯ್ತು, ಅದು ನೇಮಕಾತಿ ಆದಂತ ಎಲ್ಲ ವಾರ್ಡ್ ಅಧ್ಯಕ್ಷರುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸೂಚಿಸ್ತೇನೆ. ಅದೇ ರೀತಿಯಲ್ಲಿ ಈ ದೊಮ್ಮಲೂರು ಬ್ಲಾಕ್ನಲ್ಲಿ ಸಂಬಂಧಪಟ್ಟಂತೆ ಮೊನ್ನೆ ದಿನ ದೊಮ್ಮಲೂರು ಬ್ಲಾಕ್ನ ವಾರ್ಡ್ ಅಧ್ಯಕ್ಷ ಆದಂತ ಕುಮಾರ್ ಅವರು ವಾರ್ಡ್ ಅಧ್ಯಕ್ಷ ಸ್ಥಾನ ಸ್ವೀಕಾರ ಮಾಡಿದ್ರು. ಅವ್ರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಯುವ ನಾಯಕ Youth ಕಾಂಗ್ರೆಸ್ಸಿನ ಶಾಂತಿನಗರ ಕ್ಷೇತ್ರದ ಉಪಾಧ್ಯಕ್ಷರಾಗಿ ಮತ್ತು ತಳಮಟ್ಟದಿಂದ ಕೆಲಸ ಮಾಡ್ತಾ ಬರುವಂತ ಅಭಿಷೇಕ್ ಅವರು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ನಾವು ಕಾಂಗ್ರೆಸ್ ನಾಯಕರುಗಳಾಗಿ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಯಾರು ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ, ಯಾರು ಸೋಮಾರಿಗಳು ತೋರಿಸ್ತಾರೆ, ಯಾರು ಆಕ್ಟಿವ್ ಆಗಿದ್ದಾರೆ, ಯಾರು ಚುರುಕಿದ್ದಾರೆ ಅನ್ನೋದನ್ನ ನಾವು ನಿಮ್ಗೆ ಹೇಳಲ್ಲ, ಕಾರ್ಯಕರ್ತರುಗಳಿಗೆ ಹೇಳಲ್ಲ, ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾವು ನಾಯಕರುಗಳ ಜೊತೆ, ಮುಖಂಡರುಗಳ ಜೊತೆ ಕೂತಾಗ ನಾವು ವಿಮರ್ಶೆ ಮಾಡ್ತೀವಿ, ಇಂಥವ್ರು ಕೊಟ್ರೆ ಇಂಥವ್ರು ಕೆಲಸ ಮಾಡ್ತಾರೆ ಸರ್, ಮಾಡಬಹುದು ಅಂತ ನಾವು ವಿಮರ್ಶೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಯಶಸ್ವಿ ಆದದ್ದು ಅಭಿಷೇಕ್ ಅವರು. ಸೊ ಅಭಿಷೇಕ್ ಅವ್ರಿಗೆ, ಅವರು ಮತ್ತೆ ಅವರ ಪದಾಧಿಕಾರಿಗಳು ಏನಿದ್ದಾರೆ, ವಾರ್ಡಿನ ಪದಾಧಿಕಾರಿಗಳಿಗೆ ಎಲ್ರಿಗೂ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳಿಸ್ತೇನೆ. ಜೊತೆಯಲ್ಲಿ ಮುಂಬರುವ ಯಾವುದೇ ಸಮಯದಲ್ಲಿ BBMP ಚುನಾವಣೆ ಬರ್ಬೋದು ಅಥವಾ ಇನ್ನು ತಡವಾಗೂ ಬರ್ಬೋದು. ಆದರೆ ನಾವು ಶಿಸ್ತಿನ ಸಿಪಾಯಿಗಳ ತರ ಯಾವತ್ತು ನಾವು ರೆಡಿ ಆಗಿರ್ಬೇಕು, ಸಜ್ಜಾಗಿರ್ಬೇಕು. ಯುದ್ಧ ಕಾಲದಲ್ಲಿ ಮಾತ್ರ ಶಸ್ತ್ರಾಭ್ಯಾಸ ಮಾಡೋದಲ್ಲ. ನಮ್ಮ ನಾಯಕರಾದಂಥ ಹ್ಯಾರಿಸ್ ಅವರ ನೇತೃತ್ವದಲ್ಲಿ ಯಾವುದೇ ಸಮಯದಲ್ಲಿ ಚುನಾವಣೆ ಬಂದರೂ ಕೂಡ ಗೆದ್ದು ಬರುವಂತ ಒಂದು ಶಿಸ್ತನ್ನ ನಾವು ಮಾಡ್ಕೊಂಡಿದ್ದೀರಿ. ಅದು ವಿಶೇಷವಾಗಿ Bengaluru ಬ್ಲಾಕ್ದಲ್ಲಿ Bengaluru ವಾರ್ಡು ಮತ್ತೆ ಏನ್ ಜೋಗಪಾಳ್ಯ ವಾರ್ಡ್ ಇದೆ, ಈ ಎರಡೂ ವಾರ್ಡಿನಲ್ಲೂ ಹೆಚ್ಚಿನ ಜವಾಬ್ದಾರಿ ವಾರ್ಡ್ ಅಧ್ಯಕ್ಷರುಗಳ ಮೇಲೆ ಇದೆ, ಬ್ಲಾಕ್ ಅಧ್ಯಕ್ಷರುಗಳ ಮೇಲೆ ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದು ನಮ್ಗೆಲ್ಲ ಒಂದು ನಂಬಿಕೆ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಆಶಿಸ್ತೇನೆ. ಈ ಸಮಯದಲ್ಲಿ ಪಕ್ಷ ಇನ್ನಷ್ಟು ಬಲ ಆಗ್ಲಿ ಅಂತ ಹೇಳಿ ನಾನು Bengaluru ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಅವ್ರಿಗೆ ನನ್ನ ಅಭಿನಂದನೆಗಳನ್ನು ಸೂಚಿಸ್ತೇನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.